ಬರ್ಲತ್ತದ, ರಾತ್ರಿ ಬರಲ್ಲ, ಈಗ ಕ್ಲಿಯರ್ ಬರ್ಲತ್ತಲ್ಲ. ಫ್ರೆಂಡ್ಸ್, ಇವತ್ತು ಗ್ರಹಣ ಅದತ್ ನೋಡ್ರಿ. ಒಂದು ಮುಂಜೆ 9:30 ಹಿಡಿದು 3:30 ತನಕ ಅದಂತ. ಮಧ್ಯಾಹ್ನದಾಗ ನೀರನ್ನು ಕುಡಿಬಾರ್ದತ್ತ, ಚಾನು ಕುಡಿಬಾರ್ದತ್ತ ಒಬ್ರು ಹೇಳ್ತಾರೆ. ಚಾ ಕುಡಿದ್ರೆ ನೀರು ಕುಡಿದ್ರೆ ನಡೀತದ, ಊಟ ಮಾಡಬಾರ್ದಂತ ಒಬ್ರು ಹೇಳ್ತಾರೆ. ನಾನಂತೂ ಮಾಡೀನಿ ಬಿಡ್ರಿ, ನಾನು ಅಟೆಂಡ್ ಇದು ಮಾಡಿ ನಾನು ಮಾಡೀನಿ ರೀ, ಖರೆ ಅಟ್ ನೆನಪಿಲ್ಲ ನಂಗೆ. ಸೊ ಇಷ್ಟೇ ಮಕ್ಕೋಬೇಕತ್ ನೋಡ್ರಿ. 9:30 ಹಿಡಿದು 9 ರೋಡಿಗೆ ಊಟ ಮಾಡ್ಯಾಳ, 9ರ ಒಳಗೆ ಊಟ ಮಾಡ್ಯಾಳ. 9:30 ಹಿಡಿದು ಈಗ 3:30 ಆಗ್ಯದ ಆಲ್ರೆಡಿ. ಈಗ ಆಕಿ ಮೈ ತೊಳ್ಕೊಳಕ್ಕೆ ಹಚ್ತೀನಿ ರೀ. ಗ್ರಹಣ ಅದು ನಮ್ಮ ದೇಶದಾಗ ಇಲ್ಲ ಅಂತ ಕನ್ಫ್ಯೂಸ್ ಅಲ್ಲತ್ತದ ರೀ. ಹೊರಗಿನ ದೇಶದಾಗ ಅದ ಅಲ್ಲತ್ತಾರ. ಹೊರಗಿನ ದೇಶದಾಗ ಈ ರಾತ್ರಿ ಇರ್ತದೆ ರೀ, ನಮ್ಮ ದೇಶದಾಗ ಈಗ ಮುಂಜಾನೆ ಇರ್ತದೆ, ಹಗಲತ್ತು ಇರ್ತದೆ. ಸೊ ಹಾಗಾಗಿ ಅವರು ರಾತ್ರಿ ಮಾಡತ್ತಾರ, ನಾವು ಹಗಲತ್ತ ಗ್ರಹಣದ ಪಾಲ್ಸಕತ್ತಿದ್ದೇವೆ ರೀ. ನಮಗೇನು ಇಲ್ಲರಿ ಅದು ಗ್ರಹಣ ಪಾಲಿಸೋದು, ಹೋಟ್ಲಿದ್ದವ್ರಿಗೆ ಅಷ್ಟೇ ಅಂತ. ಅದಕ್ಕಾಗಿಯೇ ನಮ್ಮದು ಐಶ್ವರ್ಯಾಗ ಪಾಲ್ಸಕ್ಕೆ ಹಚ್ಚಿದೆವು. ಏ ಪಿಲ್ಲು
दीदीला देऊन ये जा तू मोबाईल. दीदीला देऊन ये मोबाईल.
ಕೊಟ್ಟು ಹೋಗಿ ಜರ.
जा दीदीला देऊन येते, ते देऊन ये जा मोबाईल.
ಪಿಲ್ಲು 99 ಆಗನ ತೊಗೊಂಬ ನನಗೆ ಮೊಬೈಲ್. 99 ಆಗನ ತೊಗೊಂಬ ಮೊಬೈಲ, 99 ಆಗನ ತೊಗೊಂಬ. ಕಟ್ 90 ಆಗ್ಯದ. ಸೊ ಕೆಲಸ ಎಲ್ಲ ಆಗ್ಯದ್ರಿ. ಈಗ ಅಕ್ಕಿಗೆ ಮೈ ತೊಳಕ್ಕೆ ಹಚ್ತೀನಿ ರೀ. ನಾ ಪರ್ಸಿ ತೊಳ್ಕೊತೀನಿ, ಇಟ್ಟು ತೊಳ್ಕೊಂಡು ಅಡುಗೆ ಮಾಡ್ಬೇಕು. ಅಡುಗೆ ಮಾಡಿಲ್ಲ ನಾವು ಇನ್ನು. ಗ್ರಹಣ ಬಿಟ್ಟ ಮ್ಯಾಗ ಅಡುಗೆ ಮಾಡ್ತೀವಿ. ಹುಡುಗರಿಗೆಲ್ಲ ಹೊಸ್ತು ಅಂದ್ರೆ ಹೊಸ್ತು ಆಗ್ಯದ. ನೀ ಎದ್ದು ಮೈ ತೊಕ ಐಶ್ವರ್ಯ, ನಡಿ ಪರ್ಸಿ ಒರೆಸ್ತೀನಿ. ನಾ ಒರೆಸಿ ಹಿಟ್ಟು ನಾದ್ಕೋತ ಮಾಡ್ತೀನಿ. ದೇವ್ರ ಪೂಜೆ ಮಾಡಿ, ಶುಕ್ರ ಪೂಜೆ ಮಾಡಿ ದೀಪ ಹಚ್ಚೋಗಿನಿ ಮುಂಜಾನೆ. ಗ್ರಹಣ ಬಿಟ್ಟದಂಗು ನೀವು ಪೂಜೆ ಮಾಡಿ ಅವತ್ತು. ಹ್ಞೂ, ತಲೆ ಮೇಲೆ ನೀರು ಹಾಕೊಂಬ, ಚೇಂಜ್ ಮಾಡಿ ಅಕ್ಕಿಗೆ ನಿನಗೆ ಇಬ್ಬರಿಗೆ ಎಣ್ಣೆ ಹಚ್ತೀನಿ ಹೋಗು. ಅಲ್ಲಿ ತರ್ಲಕ್ಕ. ಫ್ರೆಂಡ್ಸ್, ಚಾ ಕುಡಿಯಂಬರಿ. ಚಾ ಮಾಡಿದ್ದೆವು, ಅಡುಗೆ ಮಾಡಕ್ಕೆ ಲೇಟ್ ಆಯ್ತು ಅಂತೇಳಿ ಚಾ ಮಾಡಿದೆ. ಇಲ್ಲಿ ಹಿಟ್ಟು ನಾದು ಇಟ್ಟಿದ್ರೆ ಹೋಗಿ ಕಾಯಿಪಲ್ಯ ತೊಗೊಂಬರ್ತೀವಿ. ಮೊದಲು ಚಾ ಕುಡ್ದಿದ್ದೀವಿ. ಈಗ ಎಲ್ಲ ಹರ್ಕೊಂತಿತ್ತಾರೆ ನಮ್ಗೆ ಊಟ ಇದ್ದಿದ್ದಿಲ್ಲ ಅಂದ್ರೆ. ಈಗೆಲ್ಲ ಥರ ಅಡುಗೆ ಅಡುಗೆ ಊಟ ಊಟ ಮಾಡ್ತಾರಿಲ್ಲಪ್ಪ. ಇಲ್ಲ ಅಜ್ಜು, ಹಾಯ್ ಕರ್ ಜೋಲ ಕಮನ್.
चहा प्यायला या. चहा प्यायला या.
ಪಪ್ಪ काय करायला? ಪಪ್ಪ काय करायला म्हण, जेवला का म्हण. ಫ್ರೆಂಡ್ಸ್, ಕಣ್ಣ ಪರ್ಸಿ ಒರ್ಸಿ ನೋಡ್ರಿ ಪಟಕ್ನೆ. ನಮ್ಮ ತಂಗಿ ಮೈ ತೊಗೊಂಡು ಪೂಜೆ ಮಾಡ್ಲಕತ್ತಾಳ. 3:30 ಆಗ್ಯದ್ರಿ ಆಲ್ರೆಡಿ. 3:30ಗೆ ಮೈ ತೊಗೊಂಡಳಾಕಿ. ನೀ ಫಸ್ಟ್ ಟೈಮ್ ಇಲ್ಲ ನಮ್ಮ ಮನೆ ಪೂಜೆ ಮಾಡ್ತಿದ್ದು. ಚಿತ್ರ ಮಾಡ್ತಾಳಾಕಿ ಬಂದಳಲ್ಲ, ಹಿಂಗೆ ಏನಾರ ನಂಗೆ ಇದು ಇತ್ತು ಮಾಡ್ತು ಅಂದ್ರೆ ಆಕಿ ಮಾಡ್ತಾಳೆ ದಿನ. ಹಿಂಗೆ ಯಾವಾಗಾರ ನಾ ಕೆಲ್ಸದ ಮ್ಯಾಗ ಜಾಸ್ತಿ ಕೆಲಸ ಇರ್ತವೆ, ನೀನು ಮೈ ತೊಗೊಂಡು ದೇವ್ರ ಪೂಜೆ ಮಾಡ್ತಾಳೆ ನೀನೇ. ಈಗ ಬಂದು 2-3 ವರ್ಷ ನೀನೇ ಫಸ್ಟ್ ಟೈಮ್ ನಮ್ಮ ಮನೆ ದೇವ್ರ ಪೂಜೆ ಮಾಡ್ತಿದ್ದು. ಮಾಡ್ತಾಳಾಕಿ, ನೀ ಮಾಡಲ್ಲ ಅಂದ ಅಂದ್ರೆ ಆಕಿ ಹಿಂಗೆ ಹಿಂಗೆ.
ಹಂಗಂತದ ಯಾವಾಗ ಬರ್ಲಿಲ್ಲ ನಾನು ನಿಂದು ಮಾಡೇ ಇರ್ತೀನಿ.
ಹ್ಞೂ, ನಾನು
ನೀನು ಎಲ್ಲಿದ್ದೀನಿ ಚಲೋ ಇದ್ದಾಗ.
ಹ್ಞೂ, ಮುಂಜಾನೆ ಜಲ್ದಿ ನನ್ನ ಇದು ಮಾಡ್ತೀನಿ. ಅಕ್ಕಿನೂ ಹಂಗಂತ ಟೈಮ್ನಾಗ ಹಚ್ಚಲ್ಲ. ಹಿಂಗೇನಾರ ಅಡ್ಚಣೆ ಇತ್ತು ಅಂದ್ರೆ ಈಗ ಇದ್ದಳು 5 ದಿನ 3 ದಿನ ಅಕ್ಕಿನೇ ಮಾಡ್ಯಾಳ. ಆ ಶ್ರೀನಿಧಿ ಕೈಯಾಗ ತಗೊಂಡು ಇದ್ರಾಗ ಬಂದು ನೋಡು, ಅಯ್ಯಪ್ಪ ಸ್ವಾಮಿದಾಗ ಬಂದು ನೋಡು ಆಕಿ ಹೋದ ವರ್ಷ. ಹ್ಞೂ, ಅಮಾಸೆ ಇತ್ತು. ಹ್ಞೂ, ಅದ್ರ ಸಲನೇ ಎಲ್ಲ ಅಕ್ಕಿ ಹಿಂಗೆ ಮಾಡ್ತಾಳೆ. ನೀನೇ ಇವಾಗ ಇವತ್ತು ಬತ್ತು ನಿಂಗೆ ಟೈಮ್ ದೇವ್ರ ಪೂಜೆ ಮಾಡೋದು. ಪಿತ್ತಾಂಬ್ರಿ ಖಾಲಿ ಆಗ್ಯದ, ಬರೀ ತೊಳಿ. ಈಗ ಅವ್ರು ಯಾವಾಗ ತರ್ಬೇಕು, ತಂದು ಕೊಡ್ಬೇಕು ನೀನು. ಅವು ಅದ್ರಾಗ ಹಾಕಿ ಅದು ಅರ್ಬಿ ತೊಗೊಂಡು ಒರ್ಸು ಚಂದ. ಒರ್ಸ್ಕೆ ಮತ್ತೆ ಇಟ್ಟು ಪೂಜೆ ಇದು ಮೊದಲ ಬೊಟ್ಟು ಹಚ್ಚು, ಆಮೇಲೆ ಮ್ಯಾಗ ಕುಂಕುಮ ಹಚ್ಚು, ಫೋಟೋಗಳು ಇಟ್ಟು ಆಮೇಲೆ ಮೂರ್ತಿ ಹೊರಡು. ನಾ ಚಪಾತಿ ಹಿಟ್ಟು ನಾದ್ತೀನಿ. ನಾ ಚಪಾತಿ ಹಿಟ್ಟು ನಾದ್ಲಿ. ಅಕ್ಕಿ ಮಾಡ್ತಾಳ್ರಿ ಫ್ರೆಂಡ್ಸ್. ನಾ ಚಪಾತಿ ಹಿಟ್ಟು ನಾದ್ತೀನಿ. ಪಾರ್ಗಳಿಗೆ ಹೊಸು ಆಗ್ಯಾವ ಪಾಪ, ಅಕ್ಕಿನ ಹೊಸ ಆಗ್ಯದ. ಮೊನ್ನೆ ಅದು ಪರ್ಸ್ ಸಿಕ್ಕದ ತಿಳಿಲ್ಲ ಪಿಲ್ಲಿದು. ಪಾರ್ಟಿ ಇದಕ್ಕೆ ಹೋಗಿತ್ತು ಮಹಾಕುಂಭಮೇಳಕ್ಕೆ, ಅವ್ರದ್ದೊಂದು ಬಾಕ್ಸ್ ಸಿಕ್ಕಿತ್ತು.
ಹೋಗ್ಯಾರ ಮಹಾಕುಂಭಿಗೆ?
ಮಾಮನ ಹೋಗ್ಯಾರ, ಮಾಮ ಹೋಗಿಲ್ಲ, ಮಹೇಶ್ ಹೋಗ್ಯಾನ. ನಿಮ್ಮ ಮಾಮ ಮಹೇಶ್ ಹೋದಾಗ ನೋಡು.
ಒಂದ್ಸಲ ಐತಲ್ಲ ಮಾಮ ಹೋಗೋದು.
ಹಾಂ, ಮಹೇಶ್ ಹೋದಾಗ ಇದು ಸಿಕ್ಕದ್ ನೋಡು. ಚಂದಲ್ಲ, ಒರಿಜಿನಲ್ ಅದ.
ಇದ್ರದ್ದು.
ರುದ್ರಾಕ್ಷಿದ ಒರಿಜಿನಲ್ ಅದ.
ಅದೇ ನೋಡಿಗಪ್ಪ.
ಕಟ್ಗಿದು. ಹ್ಞೂ, ಲಿಂಗ.
ಅದೇ ಲಿಂಗ.
ಮ್ಯಾಗಿದು ರುದ್ರಾಕ್ಷಿ. ಹಾಂ, ಎರಡು ಮೂರು ಮಿಕ್ಸ್ ಇದ್ದಂಗೆ ಕಟ್ಗಿದದ ಇದು, ಒರಿಜಿನಲ್ ಅದ. ಈ ನಾವು ಇಲ್ಲೆಲ್ಲ ಸಿಗ್ತಾವ ನೋಡು, ಅವು ಬೇರೆ. ಇದು ಗಿಡದಾಗ ಬೆಳಿತಾವತ್ತಿ ರುದ್ರಾಕ್ಷಿ, ನಂಗೆ ಗೊತ್ತೇ ಇಲ್ಲ.
ಬೆಳಿತಾವಲ್ಲ.
ನನಗೆ ಗೊತ್ತಿದ್ದಿದ್ದಿಲ್ಲ.
ನಾ ನೀ ನಿನ್ನೆ ನೋಡಿ ಇದು ಅಕ್ಕ ರುದ್ರಾಕ್ಷಿದು ಹಿಂಗೆ ಕಿಟ್ಟ ಹಾಕ.
ಇಲ್ಲ, ಸಿಕ್ಕಿತ್ತು ಇಲ್ಲ. ಹಾಂ.
ಹೆಂಗಂದ್ರೆ ಲಕ್ಷ ಮಾಡಿಲ್ಲ.
ಹ್ಞೂ ಹ್ಞೂ
ನಾ ಇದು ಅದ ರುದ್ರಾಕ್ಷಿನೇ. ಒಂದ್ ಇಲ್ಲ, ಯಾಕೆ ಹಿಂಗೆ ಇಟ್ಟು ಪೂಜೆ ಮಾಡಾಕತ್ತ?
ಅದು ಸಿಕ್ಕದದು ಒಕ್ಕಡ್ಬಾರ್ದು ಎಲ್ಲ ಸಮಯ ಒಕ್ಕಟಿನವರು. ಇದು ಒಕ್ಕಡ್ಬಾರ್ದು, ಮಮ್ಮಿ ಕೇಳಬೇಕು ಅಂತಂದ್ರೆ ನಿಮ್ಮ ಮಾಮನ ಅದಕ್ಕೆ ಇದು ಮಾಡಿ ಕೊಳ್ಳಾಗ ಹಾಕೋತೀನಿ, ಅದಕ್ಕೆ ಇರ್ಲಿ ಅಂತೇಳಿ. ಹ್ಞೂ, ಮಹೇಶ್.
ಮಹೇಶ್ ಅಣ್ಣ.
ಅದಕ್ಕೆ ಏನು ಮಾಡಬೇಡ ಅಂತಂದ್ರೆ ಅದಕ್ಕೆ ಅದು ಜಗಲಿ ಮ್ಯಾಗ ಇಟ್ಟಿನ. ಮಮ್ಮಿ ಕೇಳಿದ್ರಾಯ್ತು, ಕೊಳ್ಳ ಹಾಕೋತೀನಿ ಅಂದಾರೆ ನಿಮ್ಮ ಮಾಮ. ಅದಕ್ಕೆ ಏನು ಮಾಡ್ಸಕತ್ತಾರ ಗೊತ್ತಿಲ್ಲ. ಅದಕ್ಕೆ ಮಂದಿ ತಂದಿದ್ದಲ್ಲ, ಅದಕ್ಕೆ ನೀರು ಹಾಕು. ನೀರು ಹಾಕಿ, ಒಂದು ಜರ ನೀರು ಹಾಕಿ ಬೊಟ್ಟು ಹಚ್ಚು ಎಲ್ಲ ಇದಕ್ಕೆ. ಫೋಟೋಗಳಿಗೆ ಬೊಟ್ಟು ಹಚ್ಚು, ದೇವ್ರಿಗೆ ಕುಂಕುಮ ಹಚ್ಚು, ಬೊಟ್ಟು ಹಚ್ಚಿ ಮ್ಯಾಗ ಕುಂಕುಮ ಹಚ್ಚು. ಅದ ಏನದ ಬಾಜಿ? ಏನೂ ಇಲ್ಲ ಅಂತ ಬಾಜಿ ದುಕಾನ್ದಾಗ ಭೀ ಇಲ್ಲತ್ತ. ನೀ ಎಲ್ಲಿ ಕೇಳಿ ಬಂದು? ಕನ್ನಡ ಮಾತಾಡಲ್ಲ, ಅವ್ರಿಗೆ ಕೇಳಿ ಬಂದು ನಿಂಗೆ. ಹ್ಞೂ.
ಅವ್ರು ಕೇಳಿದ್ರೆ ಏನಾರ ಅನ್ಕೋತಾರಕ್ಕ.
ಅಯ್ಯೋ ಅಯ್ಯೋ ಅಯ್ಯೋ, ಹೋಲ್ ಬಿಡುವ, ಹೋಲಿ ಮಾಡ, ಆಮೇಲೆ ನೋಡು. ಫ್ರೆಂಡ್ಸ್, ದೇವ್ರ ಪೂಜೆ ಮಾಡಿದಳ್ರಿ, ಹ್ಯಾಂಗೆ ಮಾಡ್ಯಾಳ ಅಂತ ಕಮೆಂಟ್ ಹಾಕ್ರಿ. ಏ, ನಾ ವಿಡಿಯೋ ಮಾಡ್ಲತ್ತೀನಿ. ಇದೇ ಫಸ್ಟ್ ಟೈಮ್ ಮಾಡಿದ್ರೆ ಅದ್ರ ಚಂದ ಮಾಡ್ಯಾಳ್ರಿ. ಹೂವು ಗಿವ ಎಲ್ಲ ಚಂದ ಏರ್ಸ್ಯಾಳ.
ದೇವ್ರ ಪೂಜೆ ಮಾಡಲ್ಲ ನಂಗಿದ್ರ ಫಸ್ಟ್ ಟೈಮ್ ನಾನು.
ನಮ್ಮ ಮನೆಗೆ ಇಲ್ಲ, ಅವ್ರ ಮನೆ ಮಾಡ್ತಾಳ್ರಿ. ಅವ್ರ ಮನ್ಯಾಗ ಕಮ್ಮಿ ಅಲ್ಲ ದೇವ್ರು, ಅವ್ರ ಮನ್ಯಾಗ ಕಮ್ಮಿ ರೀ. ಅಂದ್ರೆ ನಮ್ಮ ಮನೆ ಮಾಡಿದ್ದೆ ಫಸ್ಟ್ ಟೈಮ್ ಅಕ್ಕಿ ಈಸ್ದಿಂದಾಗ. ಹಾಲಿಟ್ಟು ರಂಗೋಲಿ ಹಾಕ್ಬಿಡು.
ಇದು ಒರ್ಸ್ಕೋತೀನಿ.
ಹ್ಞೂ, ಒರ್ಸ್ಕೊಂಡು ರಂಗೋಲಿ ಹಾಕು. ಆಯಿತು, ಈಗ ಅಡುಗೆ ಮಾಡಕ್ಕೆ ಲೇಟ್ ಆಗ್ತದ್ರಿ. ಚಾ ಟೋಸ್ಟ್ ತಿನ್ನಮ್ಮ ಅಂತ ಅಂದಾಳ. ಅದಕ್ಕೆ ಟೋಸ್ಟ್ ತಂದಾರ, ಹಿಟ್ಟು ನಾದಿಟ್ಟಿನಿ, ಚಾ ಮಾಡ್ತೀನಿ ಪಟ್ ಪಟ. ಚಾ ಮಾಡಿ ಚಾ ಟೋಸ್ಟ್ ತಿಂತೀವಿ.
ಹಂಗೆ ರಂಗೋಲಿ ಹಾಕು. ನೀನೇ ನೋಡ್ಕಪ್ಪ ಅಂತ ಹೇಳಿ ಕಾಲು ಬೀಳೋದು ಆಯ್ತು ಮತ್ತೇನು. ಹ್ಞೂ, ಇದು ಆತು, ಇದು ಮಾಡಿರಿ, ಆಧಾರ ಹಚ್ಕೋರಿ. ಅದು ಹೋಳಿ ದಹನ ಮಾಡಿದ್ದು ತಂದು ತಾ, ಚಾ ಮಾಡ್ತೀನಿ ಪಟ್ ಪಟ್. ಹ್ಞೂ, ಚಾ ಕೆಡ್ಡೆ ಇರೋದೇ 2 ರೂಪಾಯಿದು. ಸರಿ, ಚಾ ಮಾಡ್ತೀನಿ. ಸರಿ ಆಯ್ತು, ಆಕಿನ ಮಾಡ್ರದಾಗ ಚಾ ಮಾಡ್ತೀನಿ, ಚಾ ಕುಡಿಯಮ್ಮಿ.
ತಲಾಗ ರಂಗೋಲಿ ಹತ್ತಿ ಈಗ.
ಹ್ಞೂ, ಅಲ್ಲಿ ತರ್ಲಕ್ಕ. ಫ್ರೆಂಡ್ಸ್, ಚಾ ಕುಡಿಯಂಬರಿ. ಚಾ ಮಾಡಿದ್ದೆವು, ಅಡುಗೆ ಮಾಡಕ್ಕೆ ಲೇಟ್ ಆಯ್ತು ಅಂತೇಳಿ ಚಾ ಮಾಡಿದೆ. ಇಲ್ಲಿ ಹಿಟ್ಟು ನಾದು ಇಟ್ಟಿದ್ರಿ, ಹೋಗಿ ಕಾಯಿಪಲ್ಯ ತೊಗೊಂಬರ್ತೀವಿ. ಮೊದಲು ಚಾ ಕುಡ್ದಿದ್ದೀವಿ ಈಗ. ಎಲ್ಲ ಹರ್ಕೊಂತ ತಿಂತಾರೆ ನಮ್ಗೆ ಊಟ ಇದ್ದಿದ್ದಿಲ್ಲ ಅಂದ್ರೆ. ಈಗೆಲ್ಲ ಥರ ಅಡುಗೆ ಅಡುಗೆ ಊಟ ಊಟ ಮಾಡ್ತಾರಿಲ್ಲಪ್ಪ. ಇಲ್ಲ ಅಜ್ಜು, ಹಾಯ್ ಕರ್. जेवला का म्हण.
चहा प्यायला या.
ಚಾ ಪ್ಯಾಯಲ್ಲ.
पप्पा काय करायला? पप्पा काय करायला म्हण. जेवला का म्हण. ಅಲ್ಲಿ ಹೊರಗೆ ಬಾಜಿ ತೊಗೊಂಬಂದೇವ್ರಿ ಫ್ರೆಂಡ್ಸ. ಭಾಳ ತನಕ 5:30 ಆಯ್ತು ಅಲ್ಲಿ ಬಂದು ಬಾಜಿ ತರದಾಗ. ಇಲ್ಲಿ ನುಚ್ಚಬೇಳೆ ಕುಸ್ಕ್ ಹಾಕಿನಿ, ಇಲ್ಲಿ ತೊಗರಿಬೇಳೆ ಕುಸ್ಕ್ ಹಾಕಿನಿ, ಬ್ಯಾಳೆ ಮಾಡ್ಬೇಕಂತ. ಇಲ್ಲಿ ನಮ್ಮ ತಾಯಿ ಸಬ್ಸಿ ಪಲ್ಯ ಸೋಚಕತ್ತಾರ. ಸಬ್ಸಿ ಪಲ್ಯ ಮತ್ತು ಚಪಾತಿ ಮಾಡ್ತೀನಿ ರೀ, ಅನ್ನ ಬ್ಯಾಳೆ ಮಾಡ್ತೀನಿ. ಅದು ಸೋಚ್ ಹೊರ ಬಾ. ತಲೆ ತಲೆಗ್ತೀನಿ ಬಾ. ಆ ಎಣ್ಣೆ ತೋ, ರಿಬ್ಬಿನ್ ತೋ. ತಲೆಗ್ತೀನಿ ಬಾ ಹೊರಗೆ. ಆ ಬ್ಯಾಳೆ ಕುದ್ರದಾಗ ತಲೆ ಕದಾಗ್ತದ. ಶ್ರೇಯಸ್ ನೋಡಿ ಯಾರ ಇವ ನೋಡ್ರಿ, ಉಣ್ಲೋಕ ಉಳ್ಳೋಕ ಬರೇ ಉಳ್ಳಕ್ಕೆ ಕೇಳ್ತಾನ. ಅದಕ್ಕೆ ಬಿಟ್ಟು ಏನಿಲ್ಲ. ತಿನ್ನೋದು, ಇದಕ್ಕೆ ಹೋಗೋದು, ಅಡ್ಡೆ ಕೆಲಸ. ಅಲ್ಲಿ ಕಾಣಿಸಲ್ಲ.
ಟೈಮ್ ಇಟ್ಟಿಗೆಲ್ಲ.
ಫೋನ್ ಆಗ್ಯದಕ್ಕ. ಇಲ್ಲಿ ಬಂದು ಬಂದು ಮುಟ್ಬೇಡ್ರಿ, ಮೊದಲೇ ಚಾರ್ಜಿಂಗ್ ಆಗಲ್ಲ ಅದು ಮೊಬೈಲ. ಸಾಗೆ ಟೈಮ್ ನೋಡ್ರಿ. ನಡಿ, ತಲೆ ಇಕ್ತೀನಿ. ಏನು ಬರಣಿಗೆ ಎಲ್ಲದ? ಎಣ್ಣೆ ತೊಗೊಂಡು ಕೊಬ್ಬರಿ ಎಣ್ಣೆ. ಅಶು ಎಲ್ತಿದೆ ಏನು ಬರಣಿಗೆ? ಹಾಂ, ಇಲ್ಲದ. ನಡಿ ನಡಿ. ಫ್ರೆಂಡ್ಸ್, ಮಾರ್ಕೆಟ್ದಿಂದ ಹೋಗಿ ಬಂದು ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ರೀ. 7 ಆಗ್ಯದ, ಕಂಡಪಟ್ಟಿ ಹೊಸು ಆಗ್ಯದ ರೀ ಫ್ರೆಂಡ್ಸ್. ನಾ ಏನೋ ದುಕಾನ್ಗೆ ಹೋಗೋದಿತ್ತು, ಮತ್ತು ದುಕಾನ್ಗೆ ಹೋಗಿ ಬಂದ, ಅದಕ್ಕೆ ಲೇಟ್ ಆಯ್ತು ಅಡುಗೆ ಮಾಡ್ಲಕ್ಕ. ಇಲ್ಲಿ ನೋಡ್ರಿ, ಈ ಕಡೆ ಅನ್ನಿಗೆ ಇಟ್ಟಿನಿ, ಬಿಸಿ ಬಿಸಿ ಅನ್ನ ರೀ. ಈ ಕಡೆ ಚಪಾತಿ ಮಾಡ್ಲಕತ್ತಾಳ. ಇವ್ರಿಬ್ಬರದು ಊಟ ಆಗ್ಯದ್ರಿ ಆಲ್ರೆಡಿ. ಯಾಕೆ ಮಂಜು ಮಂಜು ಆಯ್ತಲ್ಲ ಮೊಬೈಲ? ಏನು ಪೂರಾ ಕೈ ಹಗಲತ್ತೆ ಚಂದ ಬರ್ತಾವ ಮೊಬೈಲಕ್ಕೆ. ಏಸು ಒಲೆ ಕ್ಯಾಮ್ರಾ? ಹ್ಞೂ, ಎದ್ರಾಗ ಬರ್ಸ್ಬೇಕು.
ಯಪ್ಪ, ಮೈ ಮುರುಡ ಅಲ್ಲಿ ಕೂತ್ರ ಅಲ್ಲಿ ಕೂತ್ರ. ಊಟ ಆಗ್ಯದಿಲ್ಲ ನಿಜ ಹಾಯ್ ಏನೋ. ಇಲ್ಲಿ ಸಬ್ಸಿ ಪಲ್ಯ ಮಾಡೀನಿ ರೀ.
ಟೊಮೆಟೊ ಮತ್ತು.
ಹಾಂ.
ಟೊಮೆಟೊ.
ಎಲ್ಲ ಟಮಾಟಿ. ಸಬ್ಸಿ ಪಲ್ಯ ಮಾಡೀನಿ ರೀ ಇಲ್ಲಿ, ಮತ್ತು ಸಾರು ಮಾಡೀನಿ, ಬ್ಯಾಳಿ ಮಾಡೀನಿ, ಸಬ್ಸಿ ಪಲ್ಯ, ಎರಡು ಚಪಾತಿ. ಬಕ್ಕುಳ್ ಲೇಟ್ ಆಗ್ಯದ. ಹೊಸು ಅಂದ್ರೆ ಹೊಸು, 7:30 ಆಗ್ಯದ. ಮುಂಜಾನೆ ಎಟ್ಟು ನೀರು ಎಟ್ಕೊಂಡಿದೆ ಐಶ್ವರ್ಯ ನೌಕ.
ಅದು ಒಂದು ಚಪಾತಿನ ಟೈಮ್ ಹೋಗಿ.
ಅದೇ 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 ಅನ್ಕೊಂಡೆ ನಾನು. ಬಕ್ಕುಳ್ ಲೇಟ್ ಆಗಿತ್ತು. ಗ್ರಹಣ ಇದ್ದಿರ ಕಾಲಾಗ ಹಾಕಿನ ಮುಂಜಾನೆ 9:30 ಗ್ರಹಣ ಅದತ್ತೇಳಿ ಮುಂಜಾನೆ ಒಂದು ಚಪಾತಿ ಉಂಡಾಕಳ ಇಲ್ಲಿ. ಅದೊಂದು ಮಾಡಂಗೆ. ಹ್ಞೂ, ದಮ್ ಇದು ಹಿಂಗೆ ಜಡ್ಸಮ್ ದಮ್ ಹಿಂಗೆ. ಹಿಟ್ಟನು ಖಾಲಿ ಆಗ್ಯದ ಬತ್ತಲ್ತು. ಮುಂಜಾನೆ ಪಾಪ ಒಂದೇ ಅಂದ್ರೆ ಒಂದು ಚಪಾತಿ ಉಂಡ್ಬಿಟ್ಟಾಡ್ರು ಅದು 9ಕ್ಕೆ. ಈಗ ಹೊಸು ಅಂದ್ರೆ ಹೊಸ ಆಗ್ಯದ ಅಕ್ಕಿ ಬಿ. ಹಾಂ.
ಇದು ಚಾಕು ಕೊಯ್ಲಿತದ.
ಹಾಂ ಹಾಂ ಗ್ರಹಣ ಹಿಡ್ದಿತ್ತಲ್ರಿ, ಅದಕ್ಕೆ ಇಟ್ಟೆಲ್ಲ ಪಾಲಸಿದೆವು. ಸೊ ಈಗ 7:30 ಆಗ್ಯದ. ಪಾಪ ಹೊಸೋಗದಕ್ಕೆ ನಮ್ಮ ಪಾರ್ಗಳೊಂದು ದಿನ ಅದು ಇದಕ್ಕೆ ಹೋಗ್ಯಾರ ತರ್ಲಕ್ಕ, ಅದೇನೋ ಚಾಟ್ ತರ್ಲಕ್ಕ ಹೋಗ್ಯಾರ. ಬರ್ನ ಊಟ ಮಾಡ್ತೀವಿ ರೀ. ಅವೆಡ್ಡೆ ಚಪಾತಿ ಅವ, ಈ ಚಪಾತಿ ಹೇಗೆ ಮಾಡೋದು? ಕಂಡಪಟ್ಟಿ ಹೊಸಾಗ್ಯದ ಈಗ. ಫ್ರೆಂಡ್ಸ, ಮಸ್ತಾಗಿ ಊಟ ಮಾಡಿದಿರಿ. ಊಟ ಮಾಡಿಕ್ಕಿ ನೋಡ್ರಿ, ಊಟ ಮಾಡ ಮಾಡ ನಮ್ಮ ಮಕ್ಕೊಂಬಿಟ್ಟಾಳ ನನ್ನ ತಂಗಿ. ನಿದ್ದೆ ಹೊಡ್ಲಿಕತ್ತಾಳ್ರಿ ಆಕಿಗೆ. ಚಂತನ ಹೈರಾಣ ಬಿಟ್ಟಿತ್ತು, ಮನ್ಕೊಂಡಾಳ್ರಿ. ಈ ಕಡೆ ಬಿಟ್ಟು ಕಿಚನ್ ತೊಳ್ಕೊಂಡಿನಿ. ಈಗ ಬಾಂಡೆ ತಿಕ್ಬೇಕ್ರಿ. ಮುಂಜಾನೆ ಊರಿಗೆ ಹೋಗ್ತಾಳ್ರಿ, ನಂಗೆ ಮುಂಜಾನೆ ಅದು ಕೆಲಸ ಮಾಡೋದಾಗಲ್ಲ. ಹಂಗಾಗಿ ಈಗ ಬಾಂಡೆ ತಿಕ್ಕಿದ್ರೆ ಅಂತ ಹೇಳಿ ಎರಡು ಬುಟ್ಟಿ ಬಾಂಡೆಗಳು ಅದಾವ ನೋಡ್ರಿ. ಮಧ್ಯಾಹ್ನದಾಗೆ ತಿಕ್ಕಿನ ಅಂದ್ರೆ ಈಗ ಅಡುಗೆ ಮಾಡಿವು, ಊಟ ಮಾಡಿ ಎಲ್ಲ ಬಾಂಡೆಗಳು. ರಾತ್ರಿ 9:30 ಆಗ್ಯದ. ಸೊ ಬಾಂಡೆ ತಿಕ್ಬೇಕಂತೇಳಿ ಮಾಡತ್ತೀನಿ ರೀ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಹೊರಗೆ ಕೆಲಸ ಅದ, ಹೋಗ್ಬೇಕು. ಈ ಕಡೆ ಹೋಮ್ವರ್ಕ್ ಮಾಡತ್ತಾರ ಪಿಲ್ಲು. ಕಂಡಪಟ್ಟಿ ಹೋಮ್ವರ್ಕ್ ಇತ್ತು. ಈಕಿ ಈ ಕಡೆ ಹೋಮ್ವರ್ಕ್ ಮಾಡಕತ್ತಾಳ. ಯಾಕೆ ಪಟ ಮಾಡಿ ದೊಡ್ಡ ಬಾಂಡೆ ತಿಕ್ಕತ್ತಾನ ಪಿಲ್ಲು? ಐಸ್ ಬಾಂಡೆ ತರ ನೀನು ಬಾಂಡೆ ತಿಕ್ಕತ್ತಾನ, ನೀ ಕೆಲಸ ಆಗಿರ್ಬೇಕು. ಹಾಂ.
ಇನ್ನ ನಂದು ಬೊಕ್ಕಲ ಅಭ್ಯಾಸವ.
ನಮ್ಮ ಮುಕ್ಕೋತು ನಿದ್ದೆ ಹೊಂಟನಾಗ.
ಅನ್ಕೋತೀವಿ.
ಹಾಂ, ಮತ್ತೆ.
ನಾವು ಅಭ್ಯಾಸ ಮಾಡಿರ್ತೀವಿ.
ಮಾಡಿ ಮಾಡಿ, ಇಸ್ ಬಾಂಡೆ ತಿಕ್ತೀನ ಪಟ್ ಪಟ್. ಹಾಂ.
ಆಂಟಿ ಕೇಳಬೇಕಾವು.
ಅಂಟಿ ಮುಕ್ಕೊಂಡಾಳ.
ನನಗೆ ಅರ್ಜೆಂಟ್, ಆಂಟಿಗೆ ಕೇಳಬೇಕಾವು ಎಲ್ಲ.
ಕುಡಿಯೋಕೆ ಗಾಸ್. ಫ್ರೆಂಡ್ಸ್, ಟೈಮ್ ನೋಡ್ರಿ, 11 ಗಂಟೆ ಆಗ್ಯದ್ರಿ. ಅವಾಗೇ ಆಗ್ಯದ್ರಿ ಕೆಲಸ. 9:30ಗೆ ಬಾಂಡೆ ತಿಕ್ಕಿನಿ. ಮನ್ಕೋಬೇಕಂದ, ಯಾಕಂದ್ರೆ ಮುಂಜಾನೆ ಜಲ್ದಿ ಏಳ್ಬೇಕು ರೀ. ಇವತ್ತು ಈಗ ಆಕಿ ನಮ್ಮ ತಂಗಿ ಬಂದಾಡ್ದ ನಮಗೆ ರಾತ್ರಿ ನಿಮ್ಮ ನಿದ್ದೆ ಆಗಲಾಗ್ಯದ, ಮುಂಜಾನೆ ಎಚ್ಚರ ಆಗಲಾಗ್ಯದ, ರಾತ್ರಿ ಮಕ್ಕೋಬೇಕಂದ್ರೆ ನಿದ್ದೆ ಆಗಲಾಗ್ಯದ ರೀ. ಈಗಿನ ಕಾಲ ಲೇಟ್ ಆಯ್ತು. ಇವತ್ತಕ್ಕೆ ಹೋಮ್ವರ್ಕ್ ಕಂಡಪಟ್ಟಿ ಐತ್ರಿ ನಮ್ಮ ಪಿಲ್ಲನ ಹೋಮ್ವರ್ಕ. ಸೊ ಹಂಗಾಗಿ ಇವತ್ತು ಬಕ್ಕುಳ್ ಲೇಟ್ ಆಯಿತು, 11 ಆಯ್ತು ರೀ ಹೋಮ್ವರ್ಕ್ ಸಲಂಗ. ನಮ್ಮ ತಂಗಿ ಮನ್ಕೊಂಡಿಡ್ರಿ ಇಡ್ ತನಕ. ಅವ ನಮ್ಮ ತಮ್ಮ ಫೋನ್ ಹಚ್ಕೆ ತಲೆ ತಿಂದ ಎಬ್ಬಸ್. ನಿದ್ದೆ ಹಾರ್ತ ಆಕಿ ಬಿ. ನಮ್ಗೆ ನಿದ್ದೆ ಹಾರ್ತ್ರಿ ಫ್ರೆಂಡ್ಸ, ಆಕಿ ಬಿ ನಿದ್ದೆ ಹಾರ್ತು. ಟೈಮ್ ಆಗ್ಯದ್ರಿ ಮಕ್ಕೋಬೇಕು. ಮುಂಜಾನೆ ಜಲ್ದಿ ಏಳದ, ಅದಕ್ಕೆ ಮನ್ಕೋಬೇಕು ರೀ. ಪಾಪ ಅಕ್ಕಿ ಬೇರೆ ಹೊಟ್ಲೆ ಊಟ ಮಾಡಿ ಜರ ವಾಕಿಂಗ್ ಮಾಡಂದ್ರೆ ಮಾಡಿಲ್ಲ, ಅಂದ್ರೆ ಹಾಗೆ ತಿಂದು ತಿಂದು ಬಿದ್ದದ. ಅದೇ ಹೇಳ್ರಿ ಆಕಿ ಊಟ ಮಾಡಿ ವಾಕಿಂಗ್ ಮಾಡಂತ ಹೇಳಿ.
ಟ್ಯೂಬ್ ಹಾಕು ಕಣ್ಣಾಗ ಹಾಕು. ಫ್ರೆಂಡ್ಸ, ಕಣ್ಣು ಬಂದವ್ರಿ, ಕಣ್ಣು ಕಮ್ಮಿ ಆಗಲ್ಲ, ಅದಕ್ಕೆ ಇವು ತಂದೀನಿ ರೀ. ಇವು ಕಣ್ಣಾಕ ಟ್ಯೂಬ್ ತಂದಿದ್ದ, ಇದು ಹಾಕ್ತೀನಿ ರೀ. ಇವು ಯಾರ್ಯಾರೆಲ್ಲ ಸಣ್ಣಗಿದ್ದ ಹಾಕೊಂಡ್ರಿ ಕಮೆಂಟ್ ಹಾಕ್ರಿ. ನಾನಂತೂ ಭಾಳ ಸಲ ಕಣ್ಣು ಬಂದೀವಿ ನಂಗೆ. ನಾ ಹಾಕೊಂಡಿನಿ, ಈಗ ನಮ್ಮ ವಿಜ್ಜು ಬಂದವ.
ಭಾಳ ಸಲ ಅಂದ್ರೆ ಎಷ್ಟು ಸರಿ ಬಂದಾವ?
ಒಂದು ಮೂರ್ನಾಲ್ಕು ಸಲ ಬಂದವ ನಂಗೆ. ಕೇಳಿ ಚಿತ್ರ ಬರ್ತೀವಿ, ಮಹೇಶ ಬಂದೀವು ಕಣ್ಣ ಟ್ಯೂಬ್. ಆ ಶ್ರೇಷ್ಠ ತೋರೆ ಹಾಕ್ತೀನಿ ತೊಗೊಂಡು. ಸಣ್ಣಗಿದ್ದ ನಮಗೆಲ್ಲ ಬರ್ತೀವಿ ಕಣ್ಣು. ಈ ವಿಜ್ಜಿ ಬಂದವ, ವಿಜ್ಜಿ ನೋಡಿ ಶ್ರೇಯಸಿ ಬಂದವ್ರಿ.
ಶ್ರೇಯಸಿಗೆ ಬಂದು.
ವಿಜ್ಜಿ ನೋಡಿ ಶ್ರೇಯಸಿಗೂ ಕಣ್ಣು ಬಂದವ. ಅವನಿಗೂ ಕಣ್ಣನ್ ಪಿಚ್ಚ ನೀರ ಎಲ್ಲ ಹೋಲಕತ್ತವ ಅವನಿಗೆ. ಈ ಕಡೆ ಹಾಕ, ಅವನಿಗೆ ಹಾಕು.
ಕಿಚ್ಚ ಅಂದ್ರ?
ಇದು ಬೆಳ ಬೆಳ ಬರ್ತದೆ ನೋಡಿ ಇಲ್ಲಿ.
ಅದು ಶಾರ್ಕ ಯಾಕೆ ಬರ್ತದ?
ಅದು ನನಗೆ ಕಾಣತ್ ಗೊತ್ತಿಲ್ಲ, ಕಣ್ಣು ಯಾಕೆ ಬರ್ತದ, ನಿಮ್ಮ ಆಯಿ ಕೇಳ್ಬೇಕಂತ. ಹಾಕೋತಾನೆ ಶನಿವ.
ಏ, ಈ ಕಡೆ ಬಾ.
ಇಲ್ಲ ನೋಡ್ರಿ, ನಮ್ದು ಆಶೆ ಆಂಟಿ.
ಐಶು ಆಂಟಿ. ಹಾಕ್ ನೋಡ, ಹಾಕೋತಾನವ.
ಇಲ್ಲ.
ಶ್ರೇಯಸ್.
ಕೈ ಹಿಡಿತಿಲ್ಲ.
ಇವು ಹಾಕೋತಾನ.
ನಾ ಹಾಕಿಲ್ಲ ನಾವು ಯಾವಾಗ.
ಮುಕ್ಕೊಂಡಾಗನು ಹಾಕೋಲ್ಲ.
ಇಲ್ಲಿ ಕೈ ಹಿಡಿ.
ಅವು ಹಾಕೊಂಡ್ರೆ ಕಮ್ಮತ್ತಾವ ಕಣ್ಣ. ಕಾಲಿಡಿಲೇನು? ಹಂಗೆ ಕೈಲಿ ಹಚ್ಚಬೇಡ. ಏಯ್, ಬಿಡು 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 ಬಿಡು. ನಾ ಹಾಕ್ತೀನಿ ತಾವನಿಗೆ. ಇಲ್ಲ, ಕೈಲಿ ಗಂಟ್ಲ ಕೈಕೆ ಆಗ್ತದ, ಕಣ್ಣಿಗೆ ಏನಾಗಲ್ಲ. ಆಚೆ ಕಡೆ ಹಾಕ್ತೀನಿ ತಾನ.
ಈಚೆ ಕಡೆ ಬಂದಿಲ್ಲ ಅವನಿಗೆ.
ಹಾಕ್ರಿ, ಎರಡು ಕಣ್ಣಿಗೆ ಬರಬಾರ್ದು. ಹಿಂಗೆ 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 ಸುತ್ತ ಹಾಕಿ, ಸುತ್ತ. ಒಂದೇ ತೊಲೆ ಹಾಕ್ಬೇಡ, ಹಿಂಗೆ ಹಾಕು, ಕಾಡಿಗೆ ಹಚ್ಕೊಂಡಂಗ ಒಳಗ.
ಎರಡು ಕೈ ಹಿಡಿ.
ಯವ್ವ.
ಜಪ್ ಜಪ ಜಪ್.
Bus bus.
झालं.
ಆ ಪಾರಿಗೆ ಯಾವಾಗ ಕಣ್ಣು ಬಂದಿದ್ದೆ ಗೊತ್ತಿಲ್ಲ ತ್ರೀ. ಕಣ್ಣ ಟ್ಯೂಬ್ ಯಾವಾಗ ಏನು ಹಾಕಿಲ್ಲ. ಅವ್ನು ತಗೊಂಡು ಹರ್ಕೊಳಕತ್ತಾನ ಅವ, ಹಾಕೊಳಲ್ಲಾಗ್ಯಾನ. ನಮ್ಮ ಪಾರ್ಗೊಳಂಗೆ ಹಾಕೊಂಡಿಲ್ಲ ಅವ. ನಮ್ಮ ಅಜ್ಜಿ 3 ದಿನ ಆಯ್ತು ಹಾಕಿ ಹಾಕ್ಲಿಕತ್ತಿದ್ದೆ ಇವತ್ತು ಕಣ್ಣ ಟ್ಯೂಬ್.
ಏನಕ್ಕೋ? ಇಲ್ಲಿ ಪಿನ್ ಕೊಡು, ಎಲ್ಲಿಟ್ಟಿ? ಕಿವ್ಯಾಗ ಯಾಕೋ ಗುಳ್ಗು ಮಾಡೋ.
ಯಾಕೆ, ಏನಾಗಿದೆ?
ಏನು?
ಮಾಡ್ತಾನಂತ ನೋಡಿ ಮತ್ತೆ. ಕಿವಿ ಹೊಡೆದ್ರೆ ಮಾಡ್ತಾನಂತದ.
ಯಾರು ಹೇಳ್ತಾರೆ?
ಯಾಕಂದ್ರೆ ವಿರೋಧ ಕಿವಿ ಹೊಡೆದ್ರೆ ಮಾಡ್ತಾನೆ. ಟ್ಯೂಬ್ ಹಚ್ಕೋರಿ ಐಶ್ವರ್ಯ.
ಕಿವ್ಯಾಗ?
ಕೈಗೆ. ಅಲ್ಲಿ ಟ್ಯೂಬ್ ತೊಗೊಬ್ರೆ, ಕಾಲಿಗೆ ಟ್ಯೂಬ್ ಹಚ್ಕೋತೀನಿ. ನಾ ಭೀ ಕಾಲ ಕಂಡಪಟ್ಟಿ ಚುಳಿಯೋರು, ಏನು ಕೇಳಬೇಡ್ರಿ ನೀವು. ತೋರಿಸ್ತೀನಿ ನಮ್ಗೆ.
ಇದೆಂತದ ನೋಡ.
ತೈಲ್ ಕ್ರೀಮ್ ಹಚ್ಚಿಲ್ಲ ಹಿಮಾಲಯ. ಏ, ಹಂಗೆ ಹಚ್ಚಲ್ಲ ಕೈ ತಾಯಿಲಿ. ನಾ ಹಚ್ಕೋತೀನಿ ತಾರೆ.
ನೋಡ್ರಿ ಅಂತ ಪರಿ ಸೀಳ್ಯಾವ ಕಾಲು. ಅದಕ್ಕೆ ಮೊನ್ನೆ ಸಲ ಕ್ರೀಮ್ ಕೊಟ್ರೆ ಕ್ರೀಮ್ ಹಚ್ಕೊಳತ್ತೀನಿ, ಕಮ್ಮಿ ಆಗ್ತದೆ ಅಂತೇಳಿ. ತಾಯಿಲಿ ನೋಡ್ರಿ, ನನ್ನ ಮಗಳು ಕ್ರೀಮ್ ಹಚ್ಕೊತಾಳೆ ಕಾಲಿಗೆ. ಅಟ್ ಮಾಯ. ಹಾಂ, ಅದೇ ನನಗೆ ಏಕೆ ಒಲೆ ನಂಗೆ ಹೇಳ್ತೀನಿ. ಇಂಥ ಪರಿಚಯ ಎರಡು ಕಲಿ ಸೀಳ್ಯಾರ ಮತ್ತೆ.
ಎಲ್ಲ ಕಡೆ ಹಚ್ಚಲಿ.
ಸಾಕು ಸಾಕು, ನಾ ಹಚ್ಕೋತೀನಿ ಸರಿ. ಮನ್ಕೊಂಡು ನೋಡ್ರಿ, ಕುಂಡಿ ಬಾರ್ಲಿ ಹಾಕು ಮಕ್ಕೊಂಡ. ಆಕಿನ ಮಕ್ಕೋತಾಳ್ರಿ. 11 ಆಗ್ಯದ, ಲೇಟ್ ಆಗಿಬಿಟ್ಟದ. ಹಾಂ, ಇದೇ ಕ್ರೀಮ್ ಹಚ್ಕೊಂಡು ನೋಡ್ರಿ ನಾ ಖಾಲಿ ಹಿಮಾಲಯ ಫುಡ್ ಕ್ರೀಮ್. ಔಷಧ ಹಾಕಿಲ್ಲದು. ಬರ್ತಾವ, ನೆಗಡಿ ಅದ.
ಸರ್ದಿ ಒಳಗೆ ಆಗ್ಯದ, ಅದಕ್ಕೆ ಹೊರಗೆ ಬರ್ಲಾಗ್ಯದ, ಒಳಗದ ಇನ್ನ.
ಹ್ಞೂ, ಅದೇ ನೆಗಡಿದೈತೆ, ಉರಿ ಬಂದಾವ. ಅಲ್ಲಿ ಹೋಗೋಣ ಬರ್ತದ, ಮತ್ತು ನೀರು ಚೇಂಜ್ ಆಗ್ತಾವಲ್ಲ.
ಅಲ್ಲಿ.
ಓಕೆ ರೀ ಫ್ರೆಂಡ್ಸ್, ಮನ್ಕೋತೀವಿ. ಮುಂಜಾನೆ ಜಲ್ದಿ ಹೇಳ್ಬೇಕಂತೀವಿ, ಏನು 8ಕ್ಕೆ ಹೇಳ್ತೀವಿ.
ಸಾಕಿ ಹೋಗೋದದ ಬರೋಬ್ಬರ.
ಹ್ಞೂ, ಸಾಕು ಅದು. ನಾಳೆ ಶನಿವಾರ ಜಲ್ದಿ ಹೋಗೋದಿರ್ತದ.
ನಾಳೆಗೆ 4ರಾಗೆ ಬರ್ತೀನಿ ಮನೇಲಿಂದ, ಶಾಲೆದಿಂದ.
ಹ್ಞೂ, ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿರಿ. ಮಕ್ಕೋತೀವಿ ರೀ ನಾವು. ಹಾಂ, ಲೈಕ್ ಕೊಡ್ರಿ ಐಶ್ವರ್ಯ ಒಂದು. ಹಾಂ.
ಮಮ್ಮಿ, ನಾ ಹುಚ್ಚಿಗೆ ಹೋಗ್ತೀನಿ.
ಇಲ್ಲ ಇಲ್ಲ, ಐಶ್ವರ್ಯ ಲೈಕ್ ಕೊಡ್ರಿ.
ಅವು ಚಪ್ಪಲ್, ಅಕ್ಕ ಚಪ್ಪಲ್ ನೋಡಿ ಪರ್ಬೋದು ಎಲ್ಲಿ ತನಕ ಹೋಗ್ಯಾವ.
ಯಾರೋ ಒಯ್ಯಲ್ತು.
ಆ ವಿಜ್ಜಿ ಬಜ್ಜಿ ಚಪ್ಪಲ್ ನೋಡಿ ಒಯ್ಬೇಕು ನೋಡಿ.
ಯಾರೋ ಒಯ್ದ್ರೆ ಸುಮ್ ಕೂತ್ಬಿಡ, ಗಂಟೆ ಬರ್ಸ್ಕತ್ತ. ಐಶ್ವರ್ಯ ಚಪ್ಪಲ್ ಒಯ್ಬೇಕತ್ತ. ಲೈಟ್ ಬಂದ್ ಮಾಡಲಿ, ಏಕೆ ಹೋಗಲ್ಲೇನು? ಓಕೆ ರೀ ಫ್ರೆಂಡ್ಸ್, ಬಾಯ್. ಬಟ್ಟೆನೇ ತೆಗಿಲಿ ಹಿಡ್ಕೊನಿ. ಏನೇ, ಎಲ್ಲಿಗೆ ಹೋದಿ?
ಎಲ್ಲ ಚಪ್ಪಲ್ ತೆಗ್ದಿದ್ದು.
ತೆಗೆದಿಡ್ಲಿಕ್ಕೆ ಹೋಗಳ. ಏಯ್, ಚಪ್ಪಲ್ ತೆಗೆದಿಡ್ಲಿಕ್ಕೆ ಹೋಗಳ ಪಿಲ್ಲಿ. ಗ್ರಹಣ ಇತ್ತಲ್ರಿ ಫ್ರೆಂಡ್ಸ, ಅದಕ್ಕೆ ಆಕಿ ಹೈರಾಣ ಬಿಟ್ಟದ, ಮಕ್ಕೋಗೊಡ್ಲಿಲ್ಲ ಪಾರ್. ನಮ್ಮ ತಮ್ಮ ಮಕ್ಕೋಗಟ್ಟಿಲ್ಲ.
ನಿದ್ದೆ ಹತ್ತಿತ್ತು ನಾ.
ಕಣ್ ಅವ ಎಬ್ಬಸಂದ, ಅದಕ್ಕೆ ಎಬ್ಬಸ್ ನಿಂಗೆ.
ನೀವು ಬಂದಿದ್ನೂ ಗೊತ್ತಿಲ್ಲ, ಹೋಗಿದ್ನೂ ಗೊತ್ತಿಲ್ಲ. ಕಸ ಹುಡುಗದ ಒಂದೇ, ಅದು ಇಲ್ಲಿ ಬರೋಣ ಗೊತ್ತಾಗ್ಯದ. ಅದು ಒದ್ದಾಡಿ ಒದ್ದಾಡಿ ಮಕ್ಕಳು ನೋಡಿದಿ.
ಹ್ಞೂ, ತಗಿ ಬಿಡ್ತಾವೆ ಪತ್ರ ಮನೆ ಪೂರಾ ತಗಿ ಬಿಡ್ತದ್ರಿ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ಚಂದ ಹೈರಾಣ ಅಂದ್ರೆ ಹೈರಾಣ ಆಗ್ಯದ. ಆಕಿ ನಾಳೆ ಬೇರೆ ಊರಿಗೆ ಹೋಗಕ್ಕಳ. ಅದಕ್ಕೆ ಮನ್ಕೋತೀವಿ ಫ್ರೆಂಡ್ಸ. ಬಾಯ್ ರೀ, ಶುಭರಾತ್ರಿ, ಗುಡ್ ನೈಟ್. ಮಕ್ಕ ಮಕ್ಕ ಮುಂಜಾನೆ ಅದೀವಿ.
ಹೊಂಟದಪ್ಪ.
ಹ್ಞೂ ಹ್ಞೂ.